ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ, smile please with me Supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಗೋವಾದ ಅಗೋಡಾ ಫೋರ್ಟ್ ಮತ್ತೆ ಸುತ್ತ ಏರಿಯಲ್ ಬೀಚ್ ವ್ಯೂ ಕಾಣ್ಬೋದು ನೀವು. ಸಖತ್ತಾಗಿ ಉಂಟು ಪ್ಲೇಸ್. ಇಲ್ಲಿಗೆ ಬಂದಿದ್ದೇವೆ ನಾವಿವತ್ತು. ಆ ಜನ ನೋಡ್ಬೋದು ತುಂಬಾ ಇದ್ದಾರೆ. ಎಲ್ಲಿ ವಿಡಿಯೋ ಮಾಡುದು ಎಲ್ಲಿ ಬಿಡುದು ಹೇಳಿ ಗೊತ್ತಾಗ್ತಾ ಇಲ್ಲ. ಬಟ್ ಆದ್ರೆ ಸಹ ಒಂದು ಆ ವಿಡಿಯೋವನ್ನು ಮಾಡಿದ್ವಿ. ಸೂಪರ್ ಆದಂತ ಎಕ್ಸ್ಪೀರಿಯನ್ಸ್. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ವರೆಗೆ ನೋಡಿ, ಇಡೀ ಫುಲ್ ಆ ವ್ಯೂ ನಿಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. Thank you. ಜನ ನೋಡ್ಬೋದು ಹೇಗೆ ಬರ್ತಾ ಇದ್ದಾರೆ ಅಂತೇಳಿ. ರಾಶಿ ರಾಶಿ, ತುಂಬಾ ವೀಕೆಂಡ್ ಸಹ ಮತ್ತೆ ತುಂಬಾ ಇದೆ.
ಸ್ಯಾಟರ್ಡೆ ಬೇಕಿದೆ, ವೀಕೆಂಡ್ ಬೇಕು ಸ್ಯಾಟರ್ಡೆ.
ಇಲ್ಲಿ ಬೀಚ್ ವ್ಯೂ, ಪೋರ್ಟ್ ವ್ಯೂ ಎಲ್ಲ ಉಂಟಂತೆ. ಆ ನೋಡುವ ಹೇಗೆ ಕಾಣ್ತದೆ ಅಂತೇಳಿ. ಅಲ್ಲಿ ಕೆಳಗೆ ಬೀಚ್ ಅಲ್ಲಿ ಸಹ ಜನ ಇದ್ದಾರೆ. ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತದ ಎಂತ ಕತೆ ಅಂತ ನೋಡ್ಕೊಂಡು ಹೋಗ್ಬೇಕು. ಸಖತ್ ಕಾಣ್ತಾ ಉಂಟಲ್ವಾ? ಅಷ್ಟಾಗಿ ಬಿಸಿಲು ಹನ್ನೆರಡು ಗಂಟೆ ಆಗಿದೆ, ಆದ್ರೆ ಸಹ ತುಂಬಾ ಬಿಸಿಲೇನು ಇಲ್ಲ, ಫೀಲ್ ಆಗ್ತಿಲ್ಲ. ಬನ್ನಿ ನೋಡುವ ಅಲ್ಲಿ ಹೋಗಿ ಹೇಗೆಲ್ಲ ಕಾಣ್ತದೆ ಕೋಟೆ, ಹೇಗೆಲ್ಲ ಎಂತ ವಿಷಯ. ನಂಗೆ ಪೋರ್ಟಿಗೆ ಕರ್ಕೊಂಡು ಹೋಗ್ತೇನೆ ಹೇಳುವಾಗ ನಾನು ಹೇಳುದು ಬೇಡ ಬೇಡ, ಅದೊಂದು ಪೊಟ್ಟು ಸರಿ ಇಲ್ಲ ಅಂತೇಳಿ. ಯಾಕೆ ಹೇಳಿದ್ರೆ ನಾವು ಒಂದ್ಸತಿ ಬಂದಾಗ ಹೋದ ಪೋರ್ಟ್ ಹಾಗಿತ್ತು, ಬಟ್ ಇದು ಹಾಗೆಲ್ಲ ಫುಲ್ ಬೀಚ್ ವ್ಯೂ.
ಏನಿಲ್ಲ, ಅವು ಒಡೆ ಹೋಗ್ತೀನಿ ಆಕ್ಚುಲಿ.
ಹಂಗೆ ಗೊತ್ತಿಲ್ಲ ಅದು ಎಲ್ಲಿಗೆ ಹೋದದಂತ.
ಯಾರು ಕರ್ಕೊಂಡು?
ಅದು ಅಣ್ಣ ಕರ್ಕೊಂಡು ಹೋದದ್ದು. ಆ ಸೂಪರ್ ಇತ್ತು. ಆ ಇದು ಮಾತ್ರ ಸೂಪರ್ ಉಂಟು.
ನೋಡು, ನಿನ್ನಾಗೊಂದು
ಫುಲ್ ಕೋಟೆ ಉಂಟು ಆಚೆಯಲ್ಲಿ. ಅಲ್ಲಿ ಕಪ್ಪಂಗಿ ಹಾಕಿ ಕೂತದೆ, ಎಂತದ್ದು
ನಿನ್ನಾಗೊಂದು
ಅದು ಸಹ ಹೌದು.
ಒಂಬ ದೊಡ್ಡ ಅಂಬ
ಅದು ಅಯ್ಯೋ ಅಲ್ಲಿ ಅಲ್ಲಿ ಅದನ್ನ ಕುತ್ಕೊಂಡಿದ್ದಾರೆ ನೋಡಿ, ಬ್ಲ್ಯಾಕ್ ಕಲರ್.
ಅದು ಬಿಡು. ಅಲ್ಲಿ ಆ ಹೆಣ್ಣು ಹೆಣ್ಣು. ಹೀಗೆ ನೋಡು, ಕಣ್ಣಲ್ಲಿ ನೋಡು, ಕ್ಯಾಮ್ರಾದಲ್ಲಿ ನೋಡು.
ನಾನ್ ನೋಡಿದೆ ನಾನ್ ನೋಡಿದೆ.
ಅವಳು ನೋಡಿದ್ವಿ, ಹೊಟ್ಟೆ ಫುಲ್ ಕೆಳಗೆ ಕಾಣ್ತದೆ.
ಪಾಪ ದೊಡ್ಡ ಜೀವದವರು ಒಬ್ಬರಿದ್ದಾರಲ್ಲಿ.
ಹಾ, ಅದೇ ಹೇಳು, ನೀನ್ ನೋಡ್ಲಿಲ್ಲ.
ನೋಡಿದೆ, ಬ್ರೌನ್ ಕಲರ್ ಅಂಗಿ ಅಲ್ಲ, ಸಖತ್ತುಂಟು.
ಹೌದು, ನಿನ್ನ
ಬೀಚಿಗೆ ಹೋಗುದಾದ್ರೆ ಹೋಗಿ ಆಡಿ ಸಹ.
ಕೈ ಕೊಟ್ಟು ನೀನ್ ಹೇಳ್ತಿ, ಅವ್ರಿಗೆ ಸತ್ತ ಹೇಳಿದ.
ಹೌದು, ನಾನ್ ಕೈ ಕೊಟ್ಟು ಹೇಳುದಿಲ್ಲ, ನಾನು ಹೇಳ್ತೇನೆ. ಇದು ಮಾತ್ರ ನೆಕ್ಸ್ಟ್ ಲೆವೆಲ್ ಉಂಟು, ಸೂಪರ್ ಉಂಟು ಆಯ್ತಾ. ತುಂಬಾ ಲೈಕ್ ಆಯ್ತು ನನ್ಗೆ, ಬಂದದಕ್ಕೆ ಸಹ ಆಯ್ತು ಸಾರ್ಥಕ.
ಸೈಡ್ ಅಲ್ಲಿ ತಾಜ್ ಹೋಟೆಲ್ ಅವ್ರದ್ದೇ, top hotel of India.
ಬೀಚಿಗೆ ಸಹ ಹೋಗಿ ಬರ್ಬೋದು. Wow super.
ಇದ್ರ ಮೇಲೆ ಸಹ ನಿಲ್ಬೋದು, ನಿಂಗೆ ನಿಲ್ಲಿಕ್ಕೆ ಗೊತ್ತಿದ್ರೆ.
ಹೌದೌದು, ಫೋಟೋ ಎಲ್ಲ ತೆಗೆದು ಅಲ್ಲಿ ಪೋರ್ಟಿಗೆ ಹೋಗಿ ಬರುವ ಅನ್ಸುತ್ತೆ. ಹೇಗೆಲ್ಲ ಕಾಣ್ತದೆ ಅಂತ ವಿಷಯ. ಹೇಗೆ ಉಂಟಲ್ಲ, ಸಖತ್ ಉಂಟಲ್ಲ ವ್ಯೂ ಪಾಯಿಂಟ್. ಜನ ಸಹ ರಾಶಿ ರಾಶಿ. ಇಲ್ಲಿ ರೆಸಾರ್ಟ್ ಅಲ್ಲಿ ಇದ್ದವರಿಗಂತೂ ಖುಷಿಯೋ ಖುಷಿ, ಅಷ್ಟು ಒಳ್ಳೆ ಉಂಟು. ಕೋಟೆ ಇದು, ಸುತ್ತ ಕೋಟೆ ಸೂಪರ್ ಆಗಿ ಉಂಟು.
ಖುಷಿ ಆಗ್ತದಲ್ಲ, ವೆದರ್ ಸಹ ಹಾಗೆ ಉಂಟು ಮಾರ್ರೆ. ಎಲ್ಲ ಕಡೆಯಲ್ಲೂ ಫೋಟೋ ಸೆಕ್ಷನ್ ಆಗ್ತಿರ್ತದ. ಸೊ ಹೋಗ್ಲಿಕ್ಕೆ ಅಷ್ಟು ಒಂಥರ ಅನಿಸ್ತದೆ. ನಡುವಲ್ಲಿ ಸುತ್ತ ಬೀಚ್, ಬೀಚ್ ನಡುವಲ್ಲಿ ಒಂದು ಕೆಂಪು ಕಲ್ಲಿನ ಕೋಟೆ, ಆ ಕೋಟೆಯಲ್ಲಿ ಒಂದು ಒಳ್ಳೊಳ್ಳೆ ವ್ಯೂ ಪಾಯಿಂಟ್
ಈ ಕೋಟೆ ಅದು ಎಂತದು ಡಚ್ನವ್ರು ಮತ್ತೆ ಮರಾಠಾಸ್ನವರು ಬರ್ತಾರಾ ಇಲ್ವಾ, ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾರ ಇಲ್ವಾ ಅಂತ ನೋಡ್ಲಿಕ್ಕೆ ಅಂತ ಕಟ್ಟಿದ್ದಾರೆ.
ಕಟ್ಟಿ ಅಲ್ಲಿ ಫುಲ್ ಇಡೀ ಕೋಟೆ, ಅದೇನೋ ಒಂದು ಸ್ಟೋರಿ.
ಕ್ರಾಸ್ ಮಾತ ಬರ್ತದೆ ನನಗೆ ಕಡೆ ಕೂಡ ನಡಪರು ಇಟ್ಟು ಈಸಿಲಿ ಅಂತ.
ಮತ್ತೆ ಜನಕ್ಕೂ ಮಿತ್ ಆ ಸ್ಟೆಪ್ ಉಂಟದ ಫುಲ್ ಹೀಗೆ ಹೀಗೆ ನಿಂತದ್ ನೋಡುದ್ ನೋಡಿ ಜನಗಳು ವ್ಯೂ ಸೂಪರ್. ಇಲ್ಲಿಗೆ ಬಂದ ಮೇಲೆ ವ್ಯೂ ಹೀಗೆ ಕಾಣ್ತದೆ, ನೋಡ್ಬೋದು, ಸೂಪರ್ ಆಗಿ ಕಾಣ್ತದೆ. ತುಂಬಾ ಜನದೊಟ್ಟಿಗೆ ಸಖತ್ ಉಂಟು, ಇಷ್ಟ ಆಯ್ತು ನಮ್ಗೆ. ಗೋವಾದಲ್ಲಿ ಉತ್ತರ ಕನ್ನಡದವರು ಸಿಕ್ಕಿದ್ರು. ಹೇಗೆ ಆಯ್ತು, ಖುಷಿ ಆಯ್ತಾ ಗೋವಾ? ಎಷ್ಟು ದಿನ ಟ್ರಿಪ್ಪಿಗೆ ಬಂದದ್ದು?
ಟೂ ಡೇಸ್ ಆಯ್ತು.
ಹೌದಾ, ಎಲ್ಲೆಲ್ಲ ಹೋದ್ರಿ ಬೇರೆ?
ನಿನ್ನೆ ಡೋನಾಪಲ ಹೋಗಿದ್ವಿ.
ಹಾ,
ನಿನ್ನೆ ನನ್ನ ಬರ್ಡೇ ನನ್ನ ಬರ್ಡೇ ಇತ್ತು.
ನಿಮ್ಮದು ನಿನ್ನೆ ಬರ್ತಡೆ, ನಂದು ನಾಳೆ ಬರ್ತಡೆ. ಹಾಗೆ ನಿಮ್ಗೆ ಬಿಲೇಟೆಡ್ ವಿಶಸ್, thank you. ಖುಷಿ ಆಯ್ತು ಸಿಕ್ಕಿ. ನಾವು ಕನ್ನಡ ಮಾತಾಡುದು ನೋಡಿ ಪಾಪ ಮಾತಾಡಿಸಿದ್ರು. ಆ ಇದು ಸಹ ಒಳ್ಳೆ ಉಂಟಲ್ಲ ಪ್ಲೇಸ್ ಆಕ್ಚುಲಿ.
ಹಾ, ಚೆನ್ನಾಗಿದೆ.
ಸರ್ ನೀವು ಅಲ್ಲ, ಒಳ್ಳೆ ಉಂಟು. ಹೌದು ಹೌದು.
ಇದನ್ನು ಚೆನ್ನಾಗಿದೆ ಮೇಡಮ್.
ಇನ್ನು ನೆಕ್ಸ್ಟ್ ಎಲ್ಲಿ ಸ್ಟೇ ಆಗಿದ್ದೀರಿ?
ನಾವು ಪಂಜಿಮಲ್ಲಿ.
ಪಂಚಮಲ್ಲಿ.
Thanks ಮಾತಾಡಿದ.
ತುಂಬಾ ಖುಷಿ ಆಯ್ತು.
ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
ತುಂಬಾ.
ಒಳ್ಳೆ ಫುಲ್ ಬೀಚ್.
ಬಿಸಿಲಿಲ್ಲ ಹನ್ನೆರಡು ಗಂಟೆ.
ಹಾ, ಹನ್ನೆರಡು ಗಂಟೆ ಆದ್ರೂ ಸಹ ಬಿಸಿಲಿಲ್ಲ.
ಮೋಡಗಳು ಅದು
ನೈಸ್ ಪ್ಲೇಸ್.
ಈ ಹನ್ನೆರಡು ಗಂಟೆ ಹನ್ನೆರಡುವರೆಗೆ
ಆಗುದಿಲ್ಲ, ಕರೆಕ್ಟ್ ಅದೇ. ಆ ಇವರು ಹೇಳಿದ್ದು ಸರಿ, ಬಿಸಿಲಿಲ್ಲ ಏನಿಲ್ಲ, ಒಂದು ಜಸ್ಟ್ ಎಂಜಾಯ್ ಮಾಡ್ತಾ ಇದ್ದೇವೆ ಅಷ್ಟೇ. ಮಧ್ಯಾಹ್ನ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಒಂದ್ ಸಂಜೆ ಹೊತ್ತು ಬಂದಾಗೆ ಉಂಟು ಇಲ್ಲಿಗೆ ಆಕ್ಚುಲಿ. ಕೊರ್ಲೆ ಬೇಬಿ, ಅಲ್ಲಿ ನೋಡಿ ಅದು ರೆಸಾರ್ಟ್.
ತಾಜ್ ರೆಸಾರ್ಟ್ ಅದು ನೋಡ್ಬೋದು.
ತುಂಬಾ ಹಣ ಇದ್ರಲ್ಲಿ ಬಂದು ಸ್ಟೇ ಆಗ್ಬೋದು. ಟ್ರಿಪ್ಪಿಗೆ ಬಂದವರೆಲ್ಲ ಬಾರಿ ಚಂದ ಮಾಡಿ ಇದು ವಿಡಿಯೋಸ್ ರೀಲ್ಸ್.
ಅವರೊಂದು ವಿಡಿಯೋಗ್ರಫಿ ಮಾಡ್ತಾ ಇದ್ದಾರೆ.
ಲೇಡೀಸ್ಗೆ ಸಹ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅವರಿಗೆ.
ಒಂದೇ ತರ ಅಂಗಿ ಎಲ್ಲ ಹಾಕಿ ಎಲ್ಲರೂ
ಫುಲ್ ಒಂದು ಇಪ್ಪತ್ತೈದು ಜನ ಮೇಲೆ ನೋಡಿದ್ವೇನೋ. ಲಾಸ್ಟ್ ಗೆ ಸ್ಟ್ರೆಚಿಂಗ್ ಇದಿರ್ತದೆ. ಯಾಕೆ ಹೇಳಿದ್ರೆ ಅವರಿಗೆ ಸ್ಟ್ರೆಚ್ ಮಾಡುದು ಅಂದ್ರೆ ತುಂಬಾ ಇಷ್ಟ. ಯಾಕೆ ಹೇಳಿದ್ರೆ ಎಲ್ಲ ರಿಲ್ಯಾಕ್ಸ್ ಆಗ್ತದಂತೆ ಆ ರೀಸನ್ಗೆ. ಸೊ ಬಾಡಿ ಸಹ ಫುಲ್ ಕಂಫರ್ಟ್ ಆಗಿರ್ತದೆ ಹೇಳುವಂತ ಉದ್ದೇಶ. ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್ ಆಗಿದೆ.
ಹೇಗಿತ್ತು ಬ್ಲಾಸ್ಟರ್ ಪೋರ್ಟ್?
Fort fine. ನಾವು ನಮ್ಮ ಬಾಯ್ಸ್ ಒಟ್ಟಿಗೆ ಆಕ್ಚುಲಿ ವೆರಿ ಲಾಂಗ್ ಬ್ಯಾಕ್, ಒಂದು ಫೈವ್ ಇಯರ್ಸ್ ಬ್ಯಾಕ್ ಬಂದಿದೆ. ಆಗ actually evening somewhere somewhat around five six o'clock, six thirty ಏನೋ ಬಂದ. ಆದ್ರೆ ಅಷ್ಟು ಫೋಟೋಸ್ ಎಲ್ಲ ಕ್ಲೀನ್ ಆಗಿ ತೆಗಿಲಿಕ್ಕೆ ಆಗ್ಲಿಲ್ಲ. ಬಟ್ ಈ ಸಲ ಬೆಟರ್.
ಎಂಜಾಯ್ ಮಾಡಿ.
ಹೌದು, ಆಫ್ಟರ್ ಫೈವ್ ಇಯರ್ಸ್ ನಂತರ ಬರುದು ನಾನು ಇಲ್ಲಿ ಆಕ್ಚುಲಿ.
ಅದು ಸಹ ಬಂದದ್ದು ನಾವು ಮಧ್ಯಾಹ್ನ ಒಂದು ಗಂಟೆಗೆ, ಯಾರಿಗಾದ್ರೂ ಅಂದಾಜು ಆಗಿರ್ಬೋದಾ? ಇಲ್ಲ.
ಎಂತ ಇಲ್ಲ, ಮಳೆ ಎಲ್ಲ ಎಲ್ಲ, I mean ಬಿಸಿಲೆಲ್ಲ ಎಂತ ಇಲ್ಲ.
ಹನ್ನೆರಡಿಗೆ ಬಂದಿದೆ, ಈಗ ಒಂದಾಯ್ತು.
ಈಗ ಮಳೆ ಬರುವ ಹಾಗೆ ಸೀನ್ ಉಂಟು.
ಸೊ ನಾವು
ಹೌದು, ಉಂಟು.
ಲಾಸ್ಟ್ ಎಂಡ್ ಮಾಡಿ video.
S S S so
ಇವತ್ತು ಲಾಸ್ಟ್ ಆಗುದಿಲ್ಲ ಅಂತ.
ತಗೊಳ್ಳಿ.
ಸೊ ಈ ವಿಡಿಯೋ ನಾವು ಇಲ್ಲಿಗೆ ಎಂಡ್ ಮಾಡುವ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಟ್ಟಿಗೆ ನಾನು ನಿಮ್ಮನ್ನು ಸಿಗ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ take care, bye bye, stay with us.